ಭಗವಾನ್ ಶ್ರೀಧರ ಸ್ವಾಮಿಗಳಲ್ಲಿ ಒಂದು ದಿವ್ಯ ಶಕ್ತಿ ಇತ್ತು. ಈ ವ್ಯಕ್ತಿ ಬಂದಿದ್ದಾನೆ ನನ್ನ ಹತ್ರ ಅಂತ ಹೇಳಿದ್ರೆ ಅವನ ಹೋದ ಜನ್ಮದ ಎಲ್ಲ ವಿವರಗಳು ಅವ್ರಿಗೆ ಗೊತ್ತಾಗೋಗೋದು. ಅಂತಹ ಮಹಾಶಕ್ತಿವಂತರು, ಅವತಾರ ಪುರುಷರು. ಶ್ರೀಧರ ಸ್ವಾಮಿಗಳ ಆ ಶ್ರೀಧರ ತೀರ್ಥ ಏನಿದೆ, ಇಂದಿಗೂ ಸಹ ಅನೇಕ ಕಾಯಿಲೆಗಳಿಗೆ ರಾಮಬಾಣ. ಅಲ್ಲಿ ಹೋಗಿ ಸ್ನಾನ ಮಾಡಿಬಿಟ್ರೆ ಮನುಷ್ಯನಿಗೆ, ಅದರಲ್ಲೂ ಆಧ್ಯಾತ್ಮಿಕ ಮಾರ್ಗದಲ್ಲಿ ಯಾರಿದ್ದಾರೆ ಅವರು ಒಂದು ಸಾರಿ ಹೋಗಿ ಸ್ನಾನ ಮಾಡಿಬಿಟ್ರೆ ಅವರ ಶರೀರದಲ್ಲಿ, ಮನಸ್ಸಿನಲ್ಲಿ ಏನೋ ಒಂದು ದಿವ್ಯವಾದ ಸ್ಫೂರ್ತಿ ಉಂಟಾಗುತ್ತೆ. ಭಗವದ್ ಮಾರ್ಗ ಅವ್ರಿಗೆ ಗೋಚರ ಆಗುತ್ತೆ. ಯಾವ ಮಾರ್ಗದಲ್ಲಿ ನಾನು ಆಧ್ಯಾತ್ಮಿಕ ಸಾಧನೆ ಮಾಡಬೇಕು ನಮ್ಗೆ ಗೊತ್ತಾಗುತ್ತೆ. ಅಂತ ದಿವ್ಯ ಶಕ್ತಿ ಇರ್ತಕ್ಕಂಥ ತೀರ್ಥವೇ ಶ್ರೀಧರ ತೀರ್ಥ. ಮಹಾತ್ಮರಿಗೆ ತಮ್ಮ ಹತ್ರ ಯಾರೇ ಬಂದ್ರೂ ಅವರ ಹೋದ ಜನ್ಮದ ವಿವರಗಳು ಏನು, ಬರೀ ಹೋದ ಜನ್ಮದಷ್ಟೇ ಅಲ್ಲ, ಅನೇಕ ಜನ್ಮಗಳ ವಿವರಗಳು ಗೊತ್ತಾಗೋಗುತ್ತೆ. ಶ್ರೀಧರ ಸ್ವಾಮಿಗಳಿಗೂ ಇಂತಹ ಶಕ್ತಿ ಇತ್ತು. ಅವರ ಚರಿತಾಮೃತದಲ್ಲಿ, ಅವರ ಚರಿತ್ರೆಯಲ್ಲಿ ಬರುತ್ತೆ ಈ ಒಂದು ಘಟನೆ. ಸಿದ್ದಾಪುರ ತಾಲೂಕಿನ ಒಬ್ಬ ವ್ಯಕ್ತಿ, ನಾರಾಯಣ ಅಂತಕ್ಕಂಥ ವ್ಯಕ್ತಿ, ಆತ ಸೇವೆ ಮಾಡಿಕೊಂಡು ಶ್ರೀಧರ ಸ್ವಾಮಿಗಳ ಹತ್ರ ಬಹಳ ಕಾಲ ಇರ್ತಾನೆ. ಆತ ಸ್ವಲ್ಪ ಕುಳ್ಳುಗಿದ್ದಿದ್ರಿಂದ ಗಿಡ್ಡ ನಾರಾಯಣ ಅಂತ ಎಲ್ಲರೂ ಆತನನ್ನು ಕರಿತಿದ್ರಂತೆ. ಆ ವ್ಯಕ್ತಿ ಬಹಳ ನಿಷ್ಠೆಯಿಂದ ಶ್ರೀಧರ ಸ್ವಾಮಿಗಳ ಸೇವೆ ಮಾಡಿಕೊಂಡಿರ್ತಾನೆ. ಶ್ರೀಧರ ಸ್ವಾಮಿಗಳು ಅನೇಕ ಸಲ, ಏನಪ್ಪಾ ನೀನು ಈ ರೀತಿ ಒಳ್ಳೆ ಕಾಡು ಜನರ ರೀತಿ ವರ್ತನೆ ಮಾಡ್ತೀಯಲ್ಲ, ಬಹಳ ಸಾರಿ ಅದನ್ನ ಹೇಳ್ತಿದ್ರಂತೆ. ಆ ವ್ಯಕ್ತಿ ಪಾರಮಾರ್ಥಿಕ ಜ್ಞಾನವು ಸ್ವಲ್ಪ ಇದ್ದಿದ್ರಿಂದ ಶ್ರೀಧರ ಸ್ವಾಮಿಗಳನ್ನ ಕೇಳಿದನಂತೆ, ಏನು ಗುರುಗಳೇ, ಯಾವಾಗ ನೋಡಿದ್ರು ನನ್ನ ಕಾಡು ಮನುಷ್ಯ ಕಾಡು ಮನುಷ್ಯ ಅಂತಿರಲ್ಲ, ಇದ್ರಲ್ಲಿ ಏನಾದರೂ ಅಂತರಾರ್ಥ ಇದೆಯಾ? ನೀವು ಸುಮ್ ಸುಮ್ಮನೆ ಏನೂ ಹೇಳೋದಿಲ್ಲ, ಇದ್ರಲ್ಲಿ ಏನೋ ರಹಸ್ಯಾರ್ಥ ಇರಬೇಕು ಅಂತ ಪ್ರಶ್ನೆ ಮಾಡಿದಾಗ ಶ್ರೀಧರ ಸ್ವಾಮಿಗಳು ನಕ್ಕು, ಅಲ್ಲಪ್ಪ, ನೀನು ಒಂದಾನೊಂದು ಜನ್ಮದಲ್ಲಿ ನೀನು ಕಾಡು ಮನುಷ್ಯನೇ, ಹಾವುಗಳನ್ನ ಹಿಡಿದು ನೀನು ಜೀವನವನ್ನ ಮಾಡ್ತಿದ್ದೆ. ನೀನು ದಾರಿ ಹೋಕನಾಗಿ ನಾನು ಬಂದಾಗ ನಿನ್ನಲ್ಲಿ ಅತಿಥಿ ಅಭ್ಯಾಗತರನ್ನ ಸತ್ಕಾರ ಮಾಡಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಮನಸ್ಸು ನಿನ್ನಲ್ಲಿ ಇತ್ತು. ನಾನು ಬಂದಾಗ ಹಣ್ಣು ಹಂಪಲುಗಳನ್ನ ಕೊಟ್ಟು ಸತ್ಕಾರ ಮಾಡಿದೆ. ಆದ್ರಿಂದಲೇ ನೀನು ಕಾಡು ಮನುಷ್ಯನಾಗಿದ್ದ ನೀನು ಈ ಜನ್ಮದಲ್ಲಿ ಒಳ್ಳೆ ಜನ್ಮವನ್ನ ಪಡ್ಕೊಂಡು ಗುರು ಸೇವೆ ಮಾಡ್ತಕ್ಕಂಥ ಮಹದ್ಭಾಗ್ಯ ನಿನಗೆ ಸಿಕ್ಕಿದೆ. ಇಷ್ಟೊಂದು ಆಧ್ಯಾತ್ಮಿಕ ಜ್ಞಾನ ಎಲ್ಲಿಂದ ಬಂತು ನಿನಗೆ? ಹೋದ ಜನ್ಮದಲ್ಲೇ ನನ್ನ ನನಗೆ ದಾರಿ ಹೋಕನಾಗಿ ಬಂದ ನನಗೆ ಹಣ್ಣು ಹಂಪಲುಗಳನ್ನು ಕೊಟ್ಟು ಸತ್ಕಾರ ಮಾಡಿದ್ರಿಂದ ನಿನಗೆ ಈ ಜನ್ಮ ಸಿಕ್ಕಿದೆ.
ಆದ್ರಿಂದ ಗುರು ಆದವನು ಯಾರನ್ನೇ ಹತ್ರ ಕರ್ಕೋಬೇಕಾದ್ರೂ ಅದಕ್ಕೊಂದು ಕಾರಣ ಇರುತ್ತೆ, ಇಲ್ಲ ಹೋದ ಜನ್ಮದ ಏನೋ ಒಂದು ನಂಟಿರುತ್ತೆ. ಕೆಲವರು ಕೃಪಾಸಿದ್ಧರು ಅಂತ, ಯಾವುದೇ ನಂಟಿಲ್ಲದೆ ಇದ್ರೂ ಗುರುಗಳ ಕೃಪೆ ಅನ್ನೋದು ಅವ್ರ ಮೇಲೆ ಆಗಿರುತ್ತೆ, ಅದು ಬೇರೆ ವಿಚಾರ. ಆದರೆ ಗುರುಗಳ ಹತ್ರ ಯಾರು ಸೇವೆ ಮಾಡ್ಕೊಂಡಿರ್ತಾರೆ, ಗುರುವಿನ ಆಪ್ತ ವಲಯಕ್ಕೆ ಯಾರು ಸೇರಿರ್ತಾರೆ, ಇವರೆಲ್ಲರಿಗೂ ಗುರುವಿನ ಹೋದ ಜನ್ಮದ ನಂಟು ಇದ್ದೇ ಇರುತ್ತೆ. ಪ್ರತಿಯೊಂದು ಸಾರಿ ಗುರುತತ್ವ ಅವತಾರ ಮಾಡಿದಾಗಲೂ ಅವರ ಜೊತೆನಲ್ಲಿ ಇವರೂ ಅವತಾರ ಮಾಡ್ತಾರೆ. ಇದಕ್ಕೆ ಪೂರಕವಾಗಿ ವೆಂಕಟಾಚಲ ಅವಧೂತರು ಒಂದು ಮಾತನ್ನು ಹೇಳ್ತಿದ್ರು. ಅವರ ಪುಸ್ತಕಗಳಲ್ಲಿ ಬರುತ್ತೆ ಈ ಕುರಿತಾದ ವಿಚಾರಗಳು. ಗುರುಗಳನ್ನ ಪ್ರಶ್ನೆ ಮಾಡ್ತಾರಂತೆ, ಏನು ಗುರುಗಳೇ, ನಿಮ್ಮ ಜೊತೆ ಯಾರ್ಯಾರು ಇದ್ದಾರೋ, ಯಾರ್ಯಾರು ಬರ್ತಾರೋ ನಿಮ್ಮನ್ನು ಹುಡುಕೊಂಡು, ನಿಮ್ಮ ಆಪ್ತ ವಲಯಕ್ಕೆ ಸೇರಿದವರು, ಆಪ್ತ ಶಿಷ್ಯವರ್ಗ, ಇವ್ರ ಬಗ್ಗೆ ಎಲ್ಲ ನಿಮಗೆ ಮುಂಚೆನೇ ಗೊತ್ತಿರುತ್ತಾ ಹೇಗೆ ಅಂತ ಕೇಳಿದಾಗ ಗುರುಗಳು ಒಂದು ಮಾತು ಹೇಳ್ತಾರಂತೆ. ಗುರುತತ್ವ ಅನ್ನೋದು ಪ್ರಕಟ ಆಗಬೇಕಾದ್ರೆ ಆ ಗುರು ಆದವನು ತಾನು ಅವತಾರ ಮಾಡೋದಕ್ಕಿಂತ ಮುಂಚೆನೆ ತನ್ನ ಸಂಬಂಧಿಗಳು, ಜನ್ಮ ಜನ್ಮಾಂತರದ ಸಂಬಂಧಿಗಳು, ಗುರು ಸೇವೆಯನ್ನ ಜನ್ಮ ಜನ್ಮದಲ್ಲೂ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನೆಲ್ಲರನ್ನೂ ಅವರೆಲ್ಲರೂ ಜನ್ಮ ತಗೊಳ್ಳೋ ಹಾಗೆ ಮಾಡಿ, ಅದಾದ ನಂತರ ಅವರೆಲ್ಲರೂ ಹುಟ್ಟಿದ ಮೇಲೆ ನನ್ನ ತನ್ನ ಒಂದು ಅವತಾರ ಲೀಲೆಗೆ ಸಹಕಾರ ಕೊಡುವಂಥ ವ್ಯಕ್ತಿಗಳು ಯಾರ್ಯಾರಿದೆ ಅವ್ರನ್ನೆಲ್ಲರೂ ಜನ್ಮ ತಗೊಳ್ಳೋ ಹಾಗೆ ಮಾಡಿ ತಾನು ಜನ್ಮವನ್ನು ತಗೊಳ್ತಾನೆ ಅಂತ ಒಂದು ಮಾತನ್ನ ಹೇಳ್ತಾರೆ. ಆದ್ರಿಂದ ಗುರುತತ್ವ ಪ್ರಕಟ ಆಗೋದಕ್ಕೆ ಮುಂಚೆನೆ ಆ ಅವತಾರ ತತ್ವಕ್ಕೆ ಯಾರ್ಯಾರ ಸಂಬಂಧಿಗಳಿದ್ದಾರೆ, ಹೋದ ಜನ್ಮದ ನಂಟು ಯಾರ್ಯಾರಿಗಿದೆ, ಅವರೆಲ್ಲರೂ ಭೂಮಿ ಮೇಲೆ ಪ್ರಕಟ ಆಗ್ತಾರೆ, ಅವರು ಜನ್ಮಗಳನ್ನು ತಗೊಳ್ತಾರೆ. ಇದು ವೆಂಕಟಾಚಲ ಅವಧೂತರು ಹೇಳಿರುವಂತ ಮಾತು. ಹಾಗೆ ಇಲ್ಲಿ ಶ್ರೀಧರ ಸ್ವಾಮಿಗಳು ಸ್ಪರ್ಶ ಮಾತ್ರದಿಂದ ಅನೇಕರಿಗೆ ದಿವ್ಯ ಜ್ಞಾನವನ್ನು ಕೊಟ್ಟುಬಿಟ್ಟಿದ್ದಾರೆ. ಅಂತಹ ಮಹಾ ಚೈತನ್ಯ ಶ್ರೀಧರ ಸ್ವಾಮಿಗಳ ಅನುಗ್ರಹವನ್ನ ಸ್ವಪ್ನದಲ್ಲಿ ಯಾರ್ಯಾರು ದರ್ಶನವನ್ನು ಮಾಡಿದರೆ ಶ್ರೀಧರ ಸ್ವಾಮಿಗಳದು ಅವರಿಗೆಲ್ಲ ಅಲೌಕಿಕ ಅನುಭವಗಳಾಗಿದೆ. ಶ್ರೀಧರ ಸ್ವಾಮಿಗಳು ಸ್ವಪ್ನದಲ್ಲಿ ಬಂದರು ಅಂತ ಹೇಳಿದ್ರೆ ಅವ್ರದ್ದು ಅವರ ಸಮಸ್ಯೆ ಬಗೆಹರಿತು ಅಂತಾನೆ ಅರ್ಥ. ಶ್ರೀಧರ ಸ್ವಾಮಿಗಳ ಸದ್ಗುರು ಭಗವಾನ್ ಶ್ರೀ ಶ್ರೀಧರ ಚರಿತ್ರೆ ಶ್ರೀಧರ ಸೇವಾ ಮಂಡಳಿಯವರು ಪ್ರಕಟ ಮಾಡಿದ್ದಾರೆ. ಅನೇಕ ಲೀಲೆಗಳಿದೆ ಶ್ರೀಧರ ಸ್ವಾಮಿಗಳ ಕುರಿತಾಗಿ. ಇದರಲ್ಲಿ ಪ್ರತಿಯೊಬ್ಬರು ಓದಲೇಬೇಕಾದಂತಹ ಗ್ರಂಥ ಇದು. ಶ್ರೀಧರ ಸ್ವಾಮಿಗಳು ವಿಶೇಷವಾಗಿ ಯಾರ್ಯಾರಿಗೆ ಭೂತ ಬಾಧೆ ಇದೆ, ಪ್ರೇತಾತ್ಮಗಳ ಕಾಟ ಇದೆ, ಅವ್ರಿಗೆಲ್ಲರಿಗೂ ಗುಣಪಡಿಸಿದ್ದಾರೆ. ಕೇವಲ ಒಂದು ತೀರ್ಥವನ್ನ ಬಿಡೋದ್ರ ಮೂಲಕ ಆ ಆತ್ಮಗಳಿಗೆಲ್ಲ ಮುಕ್ತಿಯನ್ನು ಕೊಟ್ಟಂತಹ ದತ್ತಾವತಾರಿಗಳು ಶ್ರೀಧರ ಸ್ವಾಮಿಗಳು. ಅಷ್ಟೇ ಅಲ್ಲ, ಭಾರತದಾದ್ಯಂತ ಸಂಚಾರ ಮಾಡಿ ಅನೇಕ ಪುಣ್ಯಕ್ಷೇತ್ರಗಳಲ್ಲಿ ಅಲ್ಲಿರ್ತಕ್ಕಂಥ ಲೋಪದೋಷಗಳನ್ನೆಲ್ಲ ಸರಿಪಡಿಸಿ ಆ ಪುಣ್ಯಕ್ಷೇತ್ರಗಳಲ್ಲಿ ಆ ವಿಗ್ರಹಗಳಿಗೆ ಮತ್ತೆ ಚೈತನ್ಯವನ್ನು ತಮ್ಮ ತಪಶಕ್ತಿಯಿಂದ ತುಂಬಿ ನ್ಯೂನತೆಗಳನ್ನು ಸರಿಪಡಿಸಿದ್ದಾರೆ. ಇಲ್ಲಿ ಆ, ಸಾಗರ, ಶಿವಮೊಗ್ಗ ಈ ಕಡೆ ಎಲ್ಲ ಚೌಡಿ ಆರಾಧನೆ ಹೆಚ್ಚು. ಅಂದರೆ ಚೌಡಿ, ಈ ಗಣಗಳು, ದೈವಾರಾಧನೆ ಹೆಚ್ಚು. ಕೆಲವೊಂದು ಕ್ಷೇತ್ರಗಳಲ್ಲಿ ಆ ದೈವಗಳಿಗೆಲ್ಲ ಸೂಕ್ತವಾದ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ದೈವಗಳಿಗೆ ಸೂಕ್ತವಾದ ಮಾರ್ಗದರ್ಶನವನ್ನು ಮಾಡಿ ಯಾವ್ಯಾವ ಸ್ಥಳದಲ್ಲಿ ಇದ್ದು ನೀವು ಭಕ್ತರನ್ನ ರಕ್ಷಣೆ ಮಾಡಬೇಕು. ಚೌಡಿ ಆರಾಧನೆ ಮಾಡುವವರಿಗೂ ಇವರಿಗೂ ಸಹ ಯಾವ್ಯಾವ ಕ್ಷೇತ್ರದಲ್ಲಿ ಆ ದೇವತೆಗಳಿಗೆ ಅತೃಪ್ತಿ ಉಂಟಾಗಿದೆ ಅದನ್ನೆಲ್ಲ ಯಾವ ರೀತಿ ಸರಿಪಡಿಸಬೇಕು ಅಂತ ಗ್ರಾಮಸ್ಥರಿಗೆಲ್ಲ ಮಾರ್ಗದರ್ಶನ ಮಾಡಿದ್ದಾರೆ. ದೈವಗಳಿಗೂ ಸಹ ಮಾರ್ಗದರ್ಶನ ಮಾಡಿದಂಥ ಮಹಾನುಭಾವರು. ಆದ್ರಿಂದಲೇ ಶ್ರೀಧರ ಸ್ವಾಮಿಗಳ ಕುರಿತಾಗಿ ಪೂಜ್ಯ ಭಾವನೆ ಈ ಪ್ರದೇಶಗಳಿಂದ ಆ ಪ್ರದೇಶಗಳಲ್ಲಿ ಅವರ ಆಖ್ಯಾನಗಳು ಬಹಳ ಅದು ವಿಖ್ಯಾತ. ಸಾಗರ, ಶಿವಮೊಗ್ಗ ಈ ಕಡೆ ಎಲ್ಲ ಶ್ರೀಧರ ಸ್ವಾಮಿಗಳು ತಮ್ಮ ಸಂಚಾರ ಕ್ರಮದಲ್ಲಿ ಅನೇಕ ಅಂದರೆ ಕಡು ಬಡವರು ಅವರ ಮನೆಗೂ ಸಹ ಹೋಗಿ ಅವರು ಕೊಟ್ಟಂತ ಅಲ್ಪಾಹಾರ, ಅಕ್ಕಿ ನುಚ್ಚು, ಯಾವುದೋ ಒಂದು ಹಣ್ಣು, ಒಂದು ಲೋಟ ನೀರು, ಇನ್ನೇನೂ ಇಲ್ಲ ಅವ್ರ ಮನೆಯಲ್ಲಿ, ಅಂಥವ್ರ ಮನೆಗೂ ಸಹ ಹೋಗಿ ಅವ್ರಿಗೆ ಅನುಗ್ರಹ ಮಾಡಬೇಕು ಅಂತ ಹೇಳಿ ಅವ್ರು ಕೊಟ್ಟಂತ ಅಲ್ಪವಾದಂತಹ ಪದಾರ್ಥಗಳನ್ನು ಸೇವನೆ ಮಾಡಿ ಒಂದು ಅರ್ಧ ಗಂಟೆ ಅವ್ರ ಮನೆಯಲ್ಲಿ ಮಲಗಿದ್ದು ಎದ್ದು ಬಂದು ಅವ್ರನ್ನ ಆಶೀರ್ವಾದ ಮಾಡಿದ್ದಾರೆ. ಅಂತಹ ಮನೆಗಳು ಇವತ್ತು ಕೋಟ್ಯಾಧೀಶ್ವರರು, ಕೋಟ್ಯಾಧೀಶ್ವರರು. ಮಾಸ್ಟರ್ ಹಿರಣ್ಯ ಅವರ ಮನೆಯಲ್ಲಿ ಅವರ ಮಾಸ್ಟರ್ ಹಿರಣ್ಯ ಅವರೇ ಹೇಳ್ಕೊಂಡಿದ್ದಾರೆ, ಅನೇಕ ಬಾರಿ ಅವರ ಪ್ರಸಂಗಗಳನ್ನು ಹೇಳ್ಕೊಂಡಿದ್ದಾರೆ ಮಾಸ್ಟರ್ ಹಿರಣ್ಯ ಅವರು. ಮಾಸ್ಟರ್ ಹಿರಣ್ಯ ಅವರ ಮನೆಯಲ್ಲಿ ಹೋಗಿ ಪಾದಪೂಜೆನ ಸ್ವೀಕಾರ ಮಾಡಿ ಬಂದ ಅದಾದ ನಂತರ ಅದು ಚರಿತ್ರೆ ನಿಮಗೆಲ್ಲ ಗೊತ್ತಿದೆ, ಅವರು ಯಾವ ರೀತಿ ವಿಶ್ವವಿಖ್ಯಾತರಾದರು, ಅವರ ಜೀವನ ಯಾವ ರೀತಿ ಪರಿವರ್ತನೆ ಆಯಿತು ಅಂತ. ಇದೊಂದು ಉದಾಹರಣೆ ಅಷ್ಟೇ. ಹಾಗಾಗಿ ಶ್ರೀಧರ ಸ್ವಾಮಿಗಳು ಅದ್ಭುತ ಪುರುಷರು ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಅವರ ಚರಿತ್ರೆಯನ್ನ ಓದೋದ್ರಿಂದ ಮನಸ್ಸು ಪ್ರಫುಲ್ಲಿತವಾಗುತ್ತೆ, ಆನಂದವನ್ನು ಪಡೆಯುತ್ತೆ, ಆಧ್ಯಾತ್ಮಿಕ ಸಾಧನೆ ಕಡೆ ಮನಸ್ಸು ಮುನ್ನುಗ್ಗುತ್ತೆ. ಆದ್ರಿಂದ ದಯವಿಟ್ಟು ಇಂಥ ಪುಸ್ತಕಗಳನ್ನು ಓದಿ ಅಂತ ಕೇಳ್ಕೊಳ್ತಾ ಹರಿ ಓಂ ಸ್ವಸ್ತಿ.